ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿಂದ ವೈರುಧ್ಯ ಕಾಲಿಡ್ತಾ ಇದ್ದೀವಿ ಸಾಧಿಸು ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆಯನ್ನ ಎಲ್ಲಿವರೆಗೆ ನಾವು ಹೋಗಲು ದೇಶ ಸಮೃದ್ಧಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ದೇಶ ಶಾಂತಿಯಿಂದ ಇರಲಿಕ್ಕೆ ಸಾಧ್ಯ ಇಲ್ಲ ಸಾಮರ್ಥ್ಯಮಾಯು ಜನಗಳೆಲ್ಲ ಒರುಮಿಚ್ಚ ಈ ನಾಡಿನ ಐಕ್ಯತನೆ ಪ್ರವರ್ತಿಸಾಲ್ ಮಾತ್ರ ನಮ್ಮಡೆ ಈ ನಾಡೆ ಪುರೋಗಮೆಯಲ್ಲಿಗೆ ಹೋಗಾನ್ ಸಾಧ್ಯ ಇದೆ ಇದನ್ನು ಬಸವಣ್ಣವರು ಪ್ರತಿಪಾದನೆ ಮಾಡಿದ್ರು ನಾರಾಯಣ ಗುರುಗಳು ಪ್ರತಿಪಾದನೆ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಪ್ರತಿಪಾದನೆ ಮಾಡಿದ್ರು ും അത് തന്നെയാണ് നാരായണഗുർ പറഞ്ഞതും അത് തന്നെയാണ് അതിനെ അടിവരയിടുകയായിരുന്നു അംബേഡർത്തോ ഇതിനെ അനുസരിക്കുന്നതാണ് കർണാടക കോൺഗ്രസ് സർക്കാരും ഇടീ കോൺഗ്രസ് പാർട്ടിയും എന്ന് ഞാൻ പറയാൻ ആഗ്രഹിക്കുകയാണ്

ಜಾತ್ಯ ತತ್ವದಲ್ಲಿ ನಂಬಿಕೆಯಲ್ಲೇ ಇಟ್ಕೊಂಡಿದ್ದಾರೆ ಭಾರತೀಯ ಆಗಲ್ಲ ಆದ್ರೆ ಮತೇತರವಾದಿಗಳೋ ಅಲ್ಲ ಜನಗಳ ಪ್ರವರ್ತಿ ಆಳಾಡೋ ಅಲ್ಲದೋ ಚಿರೋ ಎಂದು എല്ലാവരോടും കൂടെ പോകുന്ന ആളാണ് നമ്മൾ പക്ഷേ ഇങ്ങനെയുള്ള ആൾക്കാരെ ബി ജെ പി എന്നും അനുസരിക്കാനോ സഹായിക്കാനോ സാധ്യമല്ല എന്നും കൂടി ഞാൻ ആവർത്തിച്ച് പറയുകയാണ് ഈ ദേശത്തിൽ ഈ നമ്മുടെ ഇന്ത്യ മഹാരാഷ്ട്ര മഹാരാജ്യത്തെ പല രാഷ്ട്രീയ പാർട്ടികളും പല ജനതകളും പല ആചാര വിചാരങ്ങളും പല സംസ്കൃതമുള്ള ഞാൻ എല്ലാവരും ഒരുമിച്ച് ഒറ്റ അമ്മയുടെ സഹോദരങ്ങളെ പോലെ ജീവിക്കുന്ന ഒരു മണ്ണാണ് ഭാരതീയ മണ്ണ് എന്ന് പറയാൻ ഞാൻ ആഗ്രഹിക്കുകയാണ് കേരളീതല് ಜಾತ್ಯತೀತ ರಾಷ್ಟ್ರ ನಿರ್ಮಾಣ ಮಾಡೋದರಲ್ಲಿ ಸಮಾಜವಾದಿ ರಾಷ್ಟ್ರ ನಿರ್ಮಾಣ ಮಾಡೋದರಲ್ಲಿ ಮೊದಲಿಂದ ಕೂಡ ಮುಂಚೂಣಿಯಲ್ಲಿದೆ ನಾನು ಅರ್ಥ ಮಾಡಿಕೊಂಡಿದ್ದೇನೆ ಕೇರಳ ಮತೇತರ ರಾಜ್ಯ ಇಂಡಿಯ ಮತೇತರ ಪಕ್ವಹಿಟ್ಟು ಎಂದು ಅಭಿಮಾನವು ನಾವು ಎಲ್ಲರೂ ಕೂಡ ಜಾತ್ಯತೀತವಾದಿಗಳಾಗಬೇಕು

ಆದ್ರಿಂದ ಕೇರಳ ಮೊದಲಿಂದ ಕೂಡ ಜಾತ್ಯಾತೀತ ತತ್ವಕ್ಕೆ ಸಮಾಜವಾದಿ ತತ್ವಕ್ಕೆ ಪ್ರಜಾಪ್ರಭುತ್ವಕ್ಕೆ ಇವರು ಬದ್ಧತೆ ಇರ್ತಕ್ಕಂಥ ರಾಜ್ಯ